ಅಕ್ಕ ಅಕ್ಕ, ನೆಲ ನೀವೇ ಒರೆಸ್ಕೊಂಬರ್ತೀರಾ? ಹಳೆ ಮನೆಯೆಲ್ಲ ಮಣ್ಣು ಜಾಸ್ತಿ ಸೋರಿರುತ್ತೆ. ಯಪ್ಪ, ಮಣ್ಣು ಏನು ಸೋರುತ್ತೆ ಅಕ್ಕ ಹಳೆ ಮನೆಗೆ ಓದ್ಕೊನು. ನನಗೆ ನೆಲ ಒರ್ಸೋಕೆ ಬರಲ್ಲ, ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ನೀವು ನೆಲ ಒರೆಸ್ತೀರಾ? ಸರಿ ಆಯಿತು ಶಿವಾನಿ, ನಾನೆಲ್ಲ ಒರೆಸ್ತೀನಿ. ಏನು ಟೆನ್ಷನ್ ತಗೋಬೇಡ, ಆರಾಮಾಗಿರು. ನಾನೆಲ್ಲ ಮಾಡ್ತೀನಿ. ಸರಿ, ನಾ ಪಾತ್ರೆ ತೊಳೆದಿಟ್ಟಿದ್ಯಲ್ಲ, ನಾನು ನೆಲ ಒರೆಸ್ಕೊಂಬರ್ತೀನಿ. ನನಗೇನಿಲ್ಲಮ್ಮ, ಯಾವುದಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ನಿನಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ನಾನು ಅಂತಂದರೆ ಎಲ್ಲ ಕಡೆನೂ ನಾವು ಅಡ್ಜಸ್ಟ್ ಮಾಡಿಕೊಂಡು ನಾನು ಇದ್ದೀನಿ, ನಿನಗೆ ಅಡ್ಜಸ್ಟ್ ಮಾಡ್ಕೊಂಬಕ್ಕಾಗಲ್ಲ. ನೀನೆಲ್ಲೂ ಹೋಗಿಲ್ಲ, ಇಲ್ಲಿಗೆಂದೂ ಬಂದಿಲ್ವಲ್ಲ ನೀನು. ಅದಕ್ಕೆ ನಾನು ಇವ್ರ ಮನೆಗೆ ಬರ್ತಾ ಹೋಗ್ತಾ ಇದ್ದೆ ಅವಾಗೆಲ್ಲ. ಮದುವೆಗಿನ ಮುಂಚೆಯಿಂದಲೂ ನಮ್ಮಮ್ಮ ಈ ಮನೆ ಹೆಣ್ಮಗಳಲ್ಲ, ಅದಕ್ಕೆ ಬರ್ತಾ ಹೋಗ್ತಾ ಇದ್ದೆ. ಸ್ವಂತ ತಂಗಿನೇ ಅಲ್ಲ ನಮ್ಮಮ್ಮ, ಅದಕ್ಕೆ ನಮ್ಮಮ್ಮನೂ ಸ್ವಂತ ತಂಗಿನೇನೆ. ಇವಾಗ ಹೆಂಗೆ ಹೇಳು, ಚಿಕ್ಕಮ್ಮನ ಮಗಳು ಮಗಳು ಅಣ್ಣ ಆಗಬೇಕಾಗಿತ್ತು, ನಮ್ಮಮ್ಮನೂ ಸ್ವಂತ ತಂಗಿನೇ ಆಗಬೇಕು. ನಿಮ್ಮಮ್ಮ ಹೆಂಗೋ ನಮ್ಮಮ್ಮನೂ ಹಾಗೇನೆ. ನೀವು ದೊಡ್ಡಪ್ಪನ ಮಗಳು ನಿಮ್ಮಮ್ಮ, ನಮ್ಮಮ್ಮಯ್ಯ ಆಂಟಿ ಮಗಳು ಅಷ್ಟೇ. ಚಿಕ್ಕಮ್ಮನ ಮಗಳು, ಚಿಕ್ಕಮ್ಮ ಅಂತಾರಲ್ಲ ಹಂಗೆ ಚಿಕ್ಕಮ್ಮನ ಮಗಳು, ಎಲ್ಲ ರಿಲೇಷನ್ನೇನೆ. ನಮಗೂ ನಮ್ಮ ಅಜ್ಜಿ ಇದ್ದಾರಲ್ಲ, ನಮ್ಮ ಲಲಿತ ಅಜ್ಜಿ, ನಮ್ಮ ಲಲಿತ ಅಜ್ಜಿನೂ ನಮ್ಮ ಜೈ ಅಜ್ಜಿ ಇಬ್ಬರು ಅಕ್ಕ ತಂಗಿಯವರು. ಹಾಗೆ ಅದು ಗೊತ್ತು ಗೊತ್ತು. ನಮ್ಮ ಮಾವನೂ ಇವಾಗ ನಮ್ಮಮ್ಮಯ್ಯ ಸ್ವಂತ ಅಣ್ಣ ತಂಗಿ ಥರ. ಯಾಕಂದರೆ ನಮ್ಮ ತಾತನೂ ಈ ತಾತ ಸ್ವಂತ ಅಣ್ಣ ತಮ್ಮಗಳು. ಆ ರೀತಿ ಎಲ್ಲ ಕಡೆಯಿಂದಲೂ ಸಂಬಂಧ ಹತ್ರದಿಂದಲೇ ಐತೆ ಹೇಳು. ಹತ್ರ ಸಂಬಂಧನೇ ಎಲ್ಲ ಕಡೆಯಿಂದಲೂ ಹೋಲಿಸ್ಕೊಂಡ್ರೆ. ಏ ನಮ್ಮಮ್ಮ ಜಾಸ್ತಿ ಹತ್ರದ ಸಂಬಂಧ. ನಮ್ಮಮ್ಮನೂ ಹಾಗೇನೆ. ಅಯ್ಯೋ, ನಮ್ಮಮ್ಮ ಎಲ್ಲ ಮುಂಚೆ ಆವಾಗ ಇಲ್ಲೇ ಇತ್ತಂತೆ. ಎಲ್ಲ ಇಲ್ಲೇನೆ ಅವಾಗ ಕೆಲಸ ಮಾಡಿಕೊಂಡು ಇಲ್ಲೇ ಇರ್ತಾರಂತೆ ಅವಾಗ ನಮ್ಮಮ್ಮನು ನಮ್ಮ ಆಂಟಿ ಎಲ್ಲ ಇಲ್ಲೇ ಇದ್ರಂತೆ ಹೆಂಗಂತ ಹೇಳ್ತಿತ್ತು ನಮ್ಮಮ್ಮ. ಇಲ್ಲೇ ಇದ್ವಿ ಅಂತ ಹೇಳಿ. ನಮ್ಮ ಅಣ್ಣನೂ ಇದ್ದಾನಲ್ಲ, ನಮ್ಮ ಅಣ್ಣನೂ ಹಂಗೆ ಅಂತಿದ್ದ. ನಮ್ಮಣ್ಣ ನಾನು ಅವ್ರನ್ನೆಲ್ಲ ಜಾಸ್ತಿ ನೋಡೇ ಇಲ್ಲ, ಮಾತಾಡ್ಸೋಕ್ಕೆ ಹೋಗಲ್ಲ ಅಂತ. ನಮ್ಮಣ್ಣ ಜಾಸ್ತಿ ಬರಲ್ಲ, ಮಾತಾಡ್ಸಲ್ಲ ಇಲ್ಲಿ. ಅವನು ಯಾರನ್ನೂ ಬೆರೆಯೋದಿಲ್ಲ ನಮ್ಮಣ್ಣ. ನಮ್ಮಣ್ಣಗೆ ಏನಿದ್ರು ನಮ್ಮಮ್ಮ ಅಲ್ಲಿ ನಮ್ಮ ಆಂಟಿ ಅಷ್ಟೇ. ಅವನೆಲ್ಲೂ ಹೋಗಲ್ಲ ನಮ್ಮಣ್ಣ. ಇವಾಗ ನಮ್ಮ ಗೊಂಬೆಲ ಆಂಟಿ ಮಗಳೂ ಚೆನ್ನಾಗಿದ್ದಾಳೆ, ಅವಳು ಸೂಪರು. ಅವಳು ಇವಾಗ ಅವಳು ಓದ್ತಾ ಇದ್ದಾಳೆ. ಅವಳು ಇನ್ನೂ ಮದುವೆ ಮಾಡಬೇಕು, ಅವಳಿಗೂ ಇನ್ನೂ ಮದುವೆ ಆಗಿಲ್ಲ. ಹೌದೇನು, ಅವಳು ಏನು ಓದ್ತಾ ಇದ್ದಾಳೆ? ಪರವಾಗಿಲ್ಲಪ್ಪ, ಚೆನ್ನಾಗೆಲ್ಲ ಓದಿಸ್ತಾ ಇದ್ದೀರಲ್ವಾ? ನೀನು ಚೆನ್ನಾಗಿ ಓದಿದ್ಯಾ. ನಾನು ಮುಂದಕ್ಕೆ ಹೋಗೋಣ ಅಂದ್ಕೊಂಡೆ, ಇವರು ಮದುವೆ ಮಾಡ್ಕೊತೀವಿ ಅಂತಂದರು, ಮದುವೆ ಆದ್ಮೇಲೂ ಓದಿಸ್ತೀವಿ ಅಂತಂದರು. ನಾನಿವಾಗ ಕಾಲೇಜ್ಗೆ ಹೋಗಬೇಕು. ನಾನು ಇವಾಗ ಯಾವುದಾದ್ರೂ ಅಡ್ಮಿಷನ್ ಆಗೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿಂದಾನೇ ಓಡಾಡ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಓದ್ಕೊಂಬನ ಅಂತ ಇದ್ದೀನಿ. ನೀನು ಇನ್ನು ಓದ್ತೀಯಾ, ಇನ್ನು ಇಲ್ಲಿಗೆ ಸಾಕು ಮಾಡ್ತೀಯಾ? ಕೆಲ್ಸಕ್ಕೆ ಹೋಗೋಣ ಅಂತ ನನಗೆ ಒಳ್ಳೆ ಜಾಬ್ ಸಿಕ್ಕಿದೆ, ಒಳ್ಳೆ ಕೆಲಸ ಸಿಕ್ಕಿದೆ ನನಗೆ. ಈಗ ನಾನು 40,000 ಸ್ಯಾಲ್ರಿ, ಆ ಥರ ಕೆಲಸ ನಾನು ಇಲ್ಲೇ ಉಳ್ಕೊಂಡಿದ್ದೀನಿ ಹತ್ರದಲ್ಲಿ. ನಾನು ಬ್ಯಾಂಕಲ್ಲಿ ವರ್ಕ್ ಮಾಡೋದು, ಅದಕ್ಕೇ ನನಗೆ ಒಳ್ಳೆ ಕೆಲಸ ಸಿಕ್ಕಿರೋದ್ರಿಂದ ನಾನೇನು ಹೋಗಲ್ಲ. ನಾನು ಇಲ್ಲೇ ಬ್ಯಾಂಕಲ್ಲಿ ವರ್ಕ್ ಮಾಡ್ತೀನಲ್ಲ, 40,000 45,000 ಅಲ್ಲೇ 2-3 ತಿಂಗಳು ಹೋಗ್ತಾ ಇದ್ದೀನಿ ಮದುವೆಗಿನ ಮುಂಚೆಯಿಂದಲೂ. ಅದಕ್ಕೆ ಇವಾಗ ಮದುವೆ ಅಂತೇಳಿ ಒಂದು 20 ದಿನ ರಜೆ ಮಾಡಿದ್ದೀನಿ. ನಾನಿವಾಗ ಆಮೇಲೆ ಹೋಗ್ತೀನಿ. 40,000 45,000 ಸ್ಯಾಲ್ರಿ ಕೊಡ್ತಾರೆ ನನಗೆ.
ಪುಣ್ಯ, ಏನು ಮಾಡ್ತಾ ಇದೀಯಮ್ಮ? ಈಗ ಆಂಟಿ ನಿಮ್ಮ ಸುದ್ದಿನೇ ಮಾತಾಡ್ತಾ ಕೂತ್ಕೊಂಡಿದ್ವಿ. ನಮ್ಮ ಗೊಂಬೆಲ ಆಂಟಿ ಮಗಳೂ ಚೆನ್ನಾಗಿ ಓದ್ತಾ ಇದ್ದಾಳೆ, ಚೆನ್ನಾಗಿ ಒಳ್ಳೆ ಹುಡುಗನ ಹುಡುಕ್ತಾ ಇದ್ದಾರೆ ಅವರು ಕೆಲಸದಾಗಿರೋ ಗಂಡನ ಅಂತ ಹೇಳಿ ಮಾತಾಡ್ತಾ ಇದ್ವಿ. ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದ್ವಿ. ಏನು ಮಾಡೋದಮ್ಮ, ಕಷ್ಟಪಟ್ಟು ಓದಿಸ್ಲೇಬೇಕು. ನಿಮ್ಮ ಅಮ್ಮ ನನಗೆ ಯಾವ ದುಡ್ಡು ಸಿಕ್ಕಿಲ್ಲ. ಯಾವ ದುಡ್ಡು ಸಿಕ್ಕಿಲ್ಲ. ಎಲ್ಲ ಸಿಕ್ಕಿದ್ರೆ ನಾನು ಏನೋ ಮಾಡ್ಕೊಂಡು ಹೆಂಗೋ ಇರ್ತಿದ್ದೆ. ನನಗೆ ಯಾವ ದುಡ್ಡು ಸಿಕ್ಕಿಲ್ಲ ಕಣಮ್ಮ. ಯಾರಿಗೂ ನಾವೇನೇನು ಮೋಸ ಮಾಡಿಲ್ಲ. ಯಾಕಂಟಿ ಈ ರೀತಿ ಮಾತಾಡ್ತೀಯ? ಬಾ ಕೂತ್ಕೋ ಬಾ, ಟೀ ಆದರೂ ಮಾಡ್ಕೊಬತ್ತೀನಿ ಬಾ. ಏನು ಬೇಡ ಕಣಮ್ಮ, ಟೀ ಬೇಡ ಏನು ಬೇಡ, ನನ್ನ ಪುಣ್ಯನ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದು. ಸರಿ ಆಯ್ತು ಆಂಟಿ, ಆ ಅಕ್ಕನ ಮಾತಾಡ್ಸಕ್ಕೆ ಬಂದರೆ ಇನ್ನೇನು, ಆ ಅಕ್ಕನ ಮಾತಾಡ್ಸ್ಕೊಂಡು ಹೋಗ್ರಿ. ಇನ್ನೇನು ನನ್ನ ಹತ್ರ ಇನ್ನೇನು ಮಾತಾಡೋದೇನಿಲ್ವಲ್ಲ, ಮಾತಾಡ್ಸ್ಕೊಂಡು ಹೋಗಿ. ಕುತ್ಕೊಳಕ್ಕ, ಕುತ್ಕೋ ಬಾ. ಇವಳು ಒಳ್ಳೊಳಲ್ಲ ಕಣಮ್ಮ ಪುಣ್ಯ. ಸ್ವಲ್ಪ ಹುಷಾರಾಗಿಲ್ಲ, ಬುಲ್ ಕೇಣಿ ಅಂದರೆ ಕೇಣಿ. ರಸ್ ಕೇಣಿ. ಅಯ್ಯೋ, ಯಾರನ ಉಂಡ್ರು ತಿಂದ್ರು ಸಹಿಸ್ಕೊಂಬಲ್ಲ, ಯಾತನ ಇದು ಮಾಡಿದ್ರೆ ಸಹಿಸ್ಕೊಂಬಲ್ಲ ಅಂತಾಳೋಳು. ನಾನು ನಮ್ಮ ರೀತ ಹೆಂಗಿದ್ವಿ ಒಂದೇ ಮನೆಯಾಗೇನೆ, ಇಲ್ಲದೆಲ್ಲ ಜಗಳ ತಂದಿಕ್ಕಿದ್ಲು. ಜಗಳ ತಂದಿಕ್ಕಿ ನಮ್ಮ ರೀತಾಯಿಗಳಮ್ಮ, ನನ್ನ ಗಂಡ ನಾನು ಕುರಿ ದುಡ್ಡು ಎಷ್ಟೊಂದು ದುಡ್ಡು ಕೊಟ್ಟಿದ್ವಿ, ಕೊಡಲೇ ಇಲ್ಲ ಕೊನೆಗೆ. ಕೊಡಲಿಲ್ಲ ಕಣಮ್ಮ, ಕೊಡಲಿಲ್ಲ. ಕುರಿದು ಎಷ್ಟೊಂದು ದುಡ್ಡು ಒಂದು ಜೊತೆಗೆ ಇದ್ವಾ, ಎಲ್ಲ ಜೊತೆಗೆ ಕೊಟ್ಟಿದ್ವಿ. ತಿರ್ಗಾ ಏ ಅಷ್ಟು ಇಷ್ಟು ಅಂತೇಳಿ ಇಷ್ಟೇ ಎಷ್ಟೇ ಎಷ್ಟೇ ಕೊಟ್ಲು. ನಾವು ಏ ಬಿಡತ್ತ ಅಂತೇಳಿ ನಾನು ನನ್ನ ಗಂಡ ಅದೇ ಬೇರೆ ಬಂದ್ವಿ. ಇವಳೇನೆ ಜಗಳ ತಂದಿಕ್ಕಿದ್ಲು. ದೊಡಮ್ಮ ಹಂಗೆ ಬೈಕೆ ಮತ್ತೆ ಹಿಂಗೆ ಬೈಕೆ ಮತ್ತೆ, ಒಂದ್ಸತಿ ಆಂಟಿ ಅಂತಾಳೆ, ಒಂದ್ಸತಿ ದೊಡಮ್ಮ ಅಂತಾಳೆ. ಅಂದ್ಕೊಂಡು ಇಲ್ಲದೆಲ್ಲ ಅವ್ರ ಅಮ್ಮಿಗೂ ನನಗೂ ಹೇಳಿ ಇದು ಮಾಡ್ಬಿಟ್ಲು. ಒಳ್ಳಾಳಲ್ಲ ಇವಳು. ಏನೇ ಅಂದ್ರು ಜಗಳ ತಂದಿಕ್ತಾ ಇರ್ತಾಳೆ ಕಣಮ್ಮ. ಮಾಡಬಾರ್ದು. ನೀನು ರೀತಾ ಅಕ್ಕ ತುಂಬ ಚೆನ್ನಾಗಿದ್ರಿ. ನಾನು ಚಿಕ್ಕವರಿದ್ದಾಗೆಲ್ಲ ನೋಡ್ತಿದ್ನಲ್ಲ, ಒಂದೇ ಮನೇಲೇ ಚೆನ್ನಾಗಿದ್ರಿ. ಇದಕ್ಕಿದ್ದಂಗೆ ಏನಾಯ್ತು ಅಲ್ವಾ, ನೀವು ಬೇರೆ ಬಂದ್ರಿ ಬಿಡ್ರಿ. ಒಂದೇ ಮನೆಯಾಗಿದ್ರೆ ಕಿರಿಕ್ ಜಾಸ್ತಿ, ಬೇರೆ ಇದ್ರೆ ಯಾವುದಿರೋದಿಲ್ಲ. ಅಲ್ಲ, ಕುರಿ ಎಲ್ಲ ಒಟ್ಟಿಗೆ ಕಾಯ್ತಿದ್ವಿ ಎಲ್ಲ, ನಮ್ಮ ಅಪ್ಪ ಇರವು ನನ್ನ ಗಂಡವು ಎಲ್ಲನ. ಎಲ್ಲ ಅವಳದೇ ವ್ಯವಹಾರ, ಎಲ್ಲ ಅವಳ ಕೈಗೆ ಕೊಟ್ಟಿದ್ವಿ, ಎಲ್ಲ ಅವಳ್ದೇನೆ. ತಿರ್ಗ ಇದ್ಕಿದ್ದಂಗೆನೆ ಏ ನಾವು ಮಾಡಬೇಕು, ನಾವು ಮಾಡಬೇಕು, ನಾನು ನನ್ನ ಗಂಡ ಎಲ್ಲನ ನಾವೆಲ್ಲ ನೋಡ್ಕೋಬೇಕು ಅಂತ ಹೇಳಿ ಇವಾಗ ಅವರೆಲ್ಲ ಚೆನ್ನಾಗಿದ್ದಾರೆ. ಗಂಡನ ಮನೆ ಕಡೆಗಳವರೆಲ್ಲ ಚೆನ್ನಾಗಿದ್ದಾರಲ್ಲ, ಅದಕ್ಕೆ ನಾವೇನೇನಕ್ಕೂ ಬೇಡ ಕಣಮ್ಮ ಇವಾಗ. ಅವರೆಲ್ಲ ಚೆನ್ನಾಗಿರೋದಕ್ಕೆ ನಾವೇನೇನಕ್ಕೂ ಬೇಡ ಅವಳಿಗೆ. ನಾನು ಅವಾಗ ಹೇಳ್ದೆ, ಬಡ್ಕಂಡೆ, ಒಂದೇ ಮನೆಯಾಗಿರೋದು ಬೇಡ ಕಣಮ್ಮ, ಬೇಡ ಬೇಡ ಅಂತೇಳಿ ಎಷ್ಟು ಬಡ್ಕಂಡೆ. ನಿಜವಾಗ್ಲೂ ನಾನು ಹಂಗೆ ಎಷ್ಟು ಬಡ್ಕಂಡೆ ಕಣಮ್ಮ, ಕೇಳಲಿಲ್ಲ. ಜೊತೆಗಿದ್ರು ಹಿಂಗೆ ಯಾತನ ಬಂದ್ವು, ಇವ್ರ ಮಗಳು ಅವಳ ಮಗಳು ಸೇರಲ್ಲ. ಇಬ್ರು ಒಂಥರ ಇದಿದ್ದಂಗೆ. ಏನು ಮಾಡೋಣ ಅಲ್ಲ, ನೀನೇ ಬಂದು ಮುಂದಾಗಲೇ ಕೇಳಿದರೆ ನಾನು ನಿನ್ನ ಮಗಳನ್ನೇ ಮದುವೆ ಮಾಡ್ಕೊಂತಿದ್ವಿ. ಏನು ಮಾಡ್ತೀಯ, ಅವಳು ಬಂದು ಕೇಳೇಳು ಅಂತ ಒಳ್ಳೆ ಪಿಳ್ಳೆ ಅಂತ ಮಾಡ್ಕೊಂಡ್ವಿ. ನನಗೇನೇನು ಸಂತೋಷನೇ, ನಾವೇನು ಇನ್ನೂ ಮಾಡ್ತಿರ್ಲಿಲ್ಲ. ಇನ್ನೂ ಓದ್ತಾ ಇದ್ದಾಳೆ ನನ್ನ ಮಗಳು. ಅಯ್ಯಪ್ಪ, ಇನ್ನೂ 2 ವರ್ಷ ಐತೆ, ಮದುವೆ ಮಾಡೋದು ಬೇಡ ಅಂತ ಹೇಳಿದ್ರು. ಅಲ್ಲ ಮಾಡ್ಕೊಳ್ರಿ, ಸಂತೋಷ ಮಾಡ್ಕೊಂಬತ್ಕೇನಿಲ್ಲ. ಆದರೆ ನೋಡು, ಒಂದೇ ಮನೆಯಾಗ ಇತ್ಕೊಂಡು ಯಾವ ರೀತಿ ನಾವು ಜಗಳ ಆಡ್ಕೊಂಡು ಬೇರೆ ಬಂದ್ವಿ ಅಂತ ಯಾರಿಗೂ ಗೊತ್ತಿಲ್ಲ. ನಾವು ಹೇಳಿದ್ರೆ ಸುಮ್ಮನೆ ಗಳಪ್ಪ ಅಂತೇಳಿ ಒಳೊಂದೊಳಗೆ ಜಗಳ ಮಾಡ್ಕೊಂಡು ಬಂದ್ವಿ ಕಂಡಡಮ್ಮ. ಯಾರಿಗೂ ಗೊತ್ತಿಲ್ಲ, ನಾವು ಹೇಳೋನು ಇಲ್ಲ, ನಿಮ್ಮ ತಾಗೆ ಗೊತ್ತೂ ಇರಬೇಕೇನೋ ನಿಮಗೆ, ಯಾರಾದರೂ ಮಾತಾಡೇ ಮಾತಾಡಿರ್ತಾರೆ. ನಾನು ಅದೇ ಬಂದ್ಬಿಟ್ಟೆ. ಯಾಕೆ ಸುಮ್ಮನೆ ಇವ್ರ ಹತ್ರ ಅಂತೇಳಿ ಬೇಜಾರಾಗಿ ಬೇರೆ ಮನೆ ಮಾಡ್ಕೊಂಡು ಇದೀವಿ. ಏನು ಮಾಡೋಣ ಹೇಳು? ಬಂದು ಇವಾಗ ನಮ್ಗೆ ಆಲೇನೆ ಇಲ್ಲೇ ರೂಢಿ ಆಗತ್ತಾ, ಇಲ್ಲೇ ಇರೋಣ ಅಮ್ಮಂಗೆ. ಯಾಕ್ ಮಾತಾಡ್ಸಲ್ವಾ ಗೊಂಬೆಲ ಇವಾಗ ರೀತಾ? ಅಯ್ಯೋ, ಒಂದೇ ಮನೆಯಾಗಿದ್ರೆ ಕಿರಿಕು. ಬೇರೆ ಬೇರೆ ತೆಗಿದಿದ್ರೆ ಯಾವುದೂ ಇರ್ತಿರ್ಲಿಲ್ಲ ಕಣಕ್ಕ ವರ್ಷಿತಕ್ಕ. ಒಂದೇ ಮನೆಯಾಗಿರೋದ್ರಿಂದ ಸುಮ್ಮನೆ ಇಲ್ಲದೆಲ್ಲ ಏಳು, ಇಲ್ಲದೆಲ್ಲ ಹೇಳಾಳು. ಇಲ್ಲದೆಲ್ಲ ಹೇಳಾಳು ಅವ್ರ ಅಮ್ಮ ಇತ್ತಾಗಿ. ಇವ್ರ ಅಮ್ಮ ಬಂದಾಗ ಹಂಗೆ ಹಿಂಗೆ ಅಂತ ಇಲ್ಲದೆಲ್ಲ ಏನಾನ ಒಂದು ಹೇಳೋಳು. ಅವ್ರ ಅಮ್ಮ ಸಿಟ್ಟು ಸಿಟ್ಟಾಗಳು ಹಂಗೆ. ನಾನು ಅದಕ್ಕೆ ಯಾಕೆ ಸಿಟ್ಟಾಕ್ತೀಯ ಮನೆ ಬಂದಮೇಲೆ? ನಮ್ಗೆ ಇವಾಗ ನನ್ನ ಗಂಡನೂ ದುಡ್ಕೊಂಬತ್ತಾರೆ, ಅವ್ರಿಗೂ ನೆಮ್ಮದಿ ಇರಬೇಕು, ನಾವು ಬೇರೆ ಮಾಡ್ಕೊಂಡು ಹೋಗ್ತೀವಿ. ನೀವು ಸರಿ ಆತು ಹೋಗ್ರಿ ಅಂತೇಳಿ ನಾನು ಬೇರೆ ಮನೆಗೆ ಬಂದು ಬೇರೆ ಇದೀವಿ. ದುಡ್ಡು ಕಾಸು ಒಂದಿಟ ಅವಳ ಕೈಗೆ ಎಲ್ಲ ಕೊಟ್ಟಿದ್ವಿ. ಕೊಡೋ ಒಟ್ಟು ಕೊಟ್ಲು. ನಾವು ಎಷ್ಟೊಂದು ದುಡ್ಡು ಕೊಟ್ಟಿದ್ವಿ, ಇಷ್ಟೇ ಅಂತೇಳಿ ಕೊಟ್ಲು. ನಾವು ಕೊಟ್ಟ ಮೇಲೆ ಈಗ ಒಂದೇ ಮನೆಗೆ ಅವಳದೇ ಯಜಮಾನಿಕೆ ಅಂತೇಳಿ ಕೊಟ್ಟಿರ್ತೀವಿ. ತಿರ್ಗಾ ಆಮೇಲೆ ಅಷ್ಟು ಇಷ್ಟು ಅಂಬಕ್ಕಾಗಲ್ಲ ಅಂತೇಳಿ ಅವಳು ಎಷ್ಟು ಕೊಡ್ತಾಳೆ ಅಷ್ಟು ಇಸ್ಕೊಂಡು ಬೇರೆ ಇದೀವಿ. ಏನು ಮಾಡೋಣ ಹೇಳು? ಇವಾಗ ಏನು ಮಾತಾಡೋಕ್ಕೂ ಆಗಲ್ಲ ಹೇಳು. ಬೇರೆ ಇದ್ರೆ ಯಾವ ತಲೆನೋವು ಇರಲ್ಲ. ಇನ್ನು 2 ವರ್ಷ ಓದ್ಸು, ಚೆನ್ನಾಗಿ ಓದ್ಸು, ಮಗಳನ್ನ ಚೆನ್ನಾಗಿ ಓದಿಸಿ ಒಳ್ಳೆಯವ್ರಿಗೆ ಕೊಟ್ಟು ಮದುವೆ ಮಾಡ್ಮಂತೆ. ನಾನೇನು ಇಲ್ಲೇ ಕೊಡ್ತಿರ್ಲಿಲ್ಲ, ನನಗೆ ಕೊಡೋದಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ಅವಳೇ ಕೊಡ್ತೀನಿ ಅಂತೇಳಿ ಹೇಳ್ತಿದ್ಲಂತೆ. ಬಿಡು, ಅವಳೇ ಕೊಟ್ಟು ಮದುವೆ ಮಾಡಲಿ ಶಿವ ನಿನ್ನ ಅಂತ ಸುಮ್ಮನಾದೆ. ಇವಳು ನನ್ನ ಮಗಳಿಗೂ ಆಗೋದೇ ಇಲ್ಲ. ನನ್ನ ಮಗಳು ಅನ್ಕೊಂಡ್ರೆ ಇವಳು ಸೇರಲ್ಲ. ಇಬ್ಬರು ಜಗಳ ಮನೆಯಾಗಿ, ಇಬ್ಬರು ಜಗಳ ಹಿಂಗೆ ಇಬ್ಬರೊಳು ಹುಡುಗರು ಹುಡುಗರು ಗುದ್ದಾಡೋಕ್ಕೆ ನಾನು ರೀತ ಹಿಂಗೆ ಪರದಾಡ್ಕೊಂಡು ಬೇರೆ ಬಂದ್ವಿ. ಬೇರೆ ಬಂದೀಗ ಅವಳು ಇನ್ನೂ ಮಾತಾಡ್ಸಿಲ್ಲ, ನಾನು ಮಾತಾಡ್ಸಿಲ್ಲ ಇನ್ನೇನು. ಇನ್ನು ಅಲ್ಲೇ ಅಕ್ಕಪಕ್ಕದಾಗಿದ್ರು ಏನು ಮಾತಾಡ್ಸಿಲ್ಲ ನಾವು. ಹಂಗೆ ಮತ್ತೆ ಒಂದೇ ಮನೆಯಾಗಿದ್ದರೆ ಯಾವಾದರೂ ಒಂದು ಬಂದೇ ಬರ್ತವೆ ಕಿರಿಕು. ಅದಕ್ಕೆ ಮತ್ತೆ ಬೇರೆ ಬೇರೆ ಇರಬೇಕು. ಮತ್ತೆ ಬೇರೆ ಇದ್ದರೆ ಯಾವುದೂ ಇರೋದಿಲ್ಲ. ಒಂದೇ ಮನೆಯಾಗಿದ್ರೆ ಯಾವಾನ ಒಂದು ಮನೆಯಾಗೆ ಕೆಟ್ಕೆಂತ ಇರ್ತವೆ, ಯಾವಾದ್ರೂ ಬತ್ತಿರ್ತವೆ ಸಣ್ಣ ಪುಟ್ಟವು ಜಗಳ. ಏನು ಮಾಡೋಕ್ಕಾಗಲ್ಲ, ಅನುಸರಿಸ್ಕೊಂಡು ಹೋಗ್ಬೇಕು ಅಮ್ಮಂಗೆ ಆಗುತ್ತೆ. ನೀನು ಸುಮ್ಮನೆ ಅವಾಗಲೇ ಬಂದಾಗಲೇ ಬೇರೆ ಮನೆ ಮಾಡ್ಕೊಂಡಿರ್ಬೋದಾಗಿತ್ತು. ಅವಳ ಜೊತೆಗೆ ಇರೋ ಅಂಥದ್ದೇನು. ಅವಾಗಲೇ ಇರ್ಬೋದಾಗಿತ್ತು ಹೇಳು. ಅವಾಗ ಇವಾಗ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ದುಡ್ಡು ಮಾಡ್ಕೊಂಡವಳೆ. ಒಂಥರ ಜಂಬ ದೌಲತ್ತೆಲ್ಲ ನಿಧಿ ಬೇರೆ ಸಿಕ್ಕಿತ್ತು ಮಸ್ತಾಗೆ. ಎಲ್ಲ ಆಸ್ತಿ ಮಾಡ್ಯವಳೆ, ಚೆನ್ನಾಗಿ ಆಸ್ತಿ ಮಾಡ್ಯವಳೆ, ಸಖತ್ ಆಸ್ತಿ ಮಾಡ್ಬಿಟ್ಟವಳಲ್ವೇ? ಹ್ಞೂ, ಮತ್ತೆ ಯಪ್ಪ, ಏನು ಆಸ್ತಿ ಮಾಡಿದಳು ಗೊತ್ತೇ? ಎಲ್ಲ ಅವಳ ಹೆಸ್ರಿಗೆ ಮಾಡ್ಕೊಂಡಿರೋದು. ಚೆನ್ನಾಗಿ ಎಲ್ಲ ಮಾಡ್ಕೊಂಡವ್ರೆ, ಸಖತ್ತು ಆಸ್ತಿ ಮಾಡ್ಕೊಂಡವಳೆ. 5 ಎಕರೆ ತೋಟ ಮಾಡ್ಯಾಳೆ, ಅಡಿಕೆ ತೋಟನ, 5 ಎಕರೆ ತೆಂಗಿನ ತೋಟ. ಅಯ್ಯೋ, ಎಂತೆಂಥ ಇವು ಟೌನ್ನಾಗೆ ಮನೆಯೆಲ್ಲ ಕಟ್ಸ್ಯವಳೆ. ದೊಡ್ಡದು ಹೋಟ್ಲೆ ಮಾಡ್ಯಾಳ, ಹೋಟ್ಲು ಕಟ್ಸ್ಯವ್ರಲ್ಲ. ದೊಡ್ಡದು ಹೋಟ್ಲು ಮಾಡಿ ಅಲ್ಲಿ ಸಖತ್ತು ಜನ. ಬರೀ ಕಾರು, ಬೈಕು, ಇದು ದೊಡ್ಡ ಮಾಲ್ಗಳ ಥರ ಮಾಡ್ತಾರೆ ನೋಡು, ಆ ಥರ ಹೋಟ್ಲು, ಆ ಥರ ಹೋಟ್ಲು ಮಾಡ್ಯಾವಳು ಇವಾಗ. ಎಗ್ ರೈಸ್ ಅಂಗಡಿ ಇದು ಇಲ್ಲೇ ಇತ್ತಲ್ಲ, ಅದನ್ನೆಲ್ಲ ತೆಗ್ದು ಆ ಥರ ಹೋಟ್ಲು ಮಾಡಿ ಅಲ್ಲಿಗೆ ಹೋಗ್ತಾರೆ ಗಂಡ ಹೆಂಡ್ತಿ ಇಬ್ಬರು ಓನರು. ಕೆಲಸದವ್ರನ್ನೆಲ್ಲ ಇಟ್ಕೊಂಡು ಆ ರೀತಿ ಎಲ್ಲ ಮಾಡ್ಯಾವ್ರೆ. ಒಂದು ಡಾಬಾ ಮಾಡ್ಯಾವ್ರೆ ಚೆನ್ನಾಗೆಲ್ಲ, ಚೆನ್ನಾಗಿ ದುಡ್ಡು ಮಾಡ್ಕೊಂತಾರೆ. ಡಾಬಾ ಮಾಡ್ಯಾವ್ರೆ ಇವಾಗ ದೊಡ್ಡದಾಗೊಂದು. ಹೈಟೆಕ್ಕಾಗಿ ಒಂದು ಹೋಟ್ಲು ಮಾಡ್ಯಾವ್ರೆ. ಚೆನ್ನಾಗಿ ಮಾಡಿಕೊಂಡವ್ರಮ್ಮ ಎಲ್ಲ ಗಂಡ ಹೆಂಡ್ತಿ. ಎಲ್ಲ ಸಖತ್ ಮಾಡಾಕ್ಬಿಟ್ರು. ನಮ್ಮದೇ ಇವಾಗ ಯಾತದು ಇಲ್ಲ, ನಾವಿನ್ನೂ ಕುರಿ ಕಾಯೋದ್ರಾಗೆ ಇದೀವಿ.
ಏನು ಮಾಡೋಕ್ಕಾಗಲ್ಲ ಬಿಡು, ಯಾವುದೋ ದುಡ್ಡು ಸಿಕ್ಕಿಲ್ಲ, ಸಿಕ್ತು ಮಾಡ್ಕೊಂಡವಳೆ. ಹ್ಞೂ, ಮಾಡ್ಕೊಂಡಳತ್ತ ಬಿಡು, ಹೆಂಗನ ಚೆನ್ನಾಗಿರ್ಲಿ ಅನ್ಬೇಕಮ್ಮ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಚೆನ್ನಾಗಿರ್ಲಿ ದೊಡಮ್ಮ, ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರೋದಕ್ಕೆ ಬೇಡ ಅಂಬಲ್ಲ. ಆದರೆ ಒಂದು ಸ್ವಲ್ಪ ಇವಾಗ ಅವಳಿಗೆ ದೌಲತ್. ಅಯ್ಯೋ ಎಲ್ಲ ನಾನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಎಲ್ಲ ಇವಾಗ ದೌಲತ್. ಚೆನ್ನಾಗಿ ಮಾಡ್ಕೊಂಡ್ನಲ್ಲ ನಾನು ಅಂತ ಹೇಳಿ ನಮ್ಮನ್ನೇನೋ ಒಂಥರ ಇವಾಗ ಕೀಳಂಗೆ ನೋಡ್ತಾಳೆ, ಇವ್ರದ್ದೇನು ಇಲ್ಲ ಕುರಿ ಕಾಯೋರು ಇವರು ಅಂತ ಹೇಳಿ. ಏನಿದ್ರೆ ಏನಕ್ಕೆ ಬಂದಂಗೆ ಅಂಬೋದು, ನೀವು ಕುರಿ ಕಾಯೋರು ಅಂಬೋದು, ಹಂಗಂತಾಳೆ ಬಿಡು ಅಂತೇಳಿ ನಾವು ಸುಮ್ಮನೆ ಆಗ್ತೀವಿ. ಅಂದ್ರೆ ಒಮ್ಳೆಳು ಅಂತ. ಗೊಂಬೆಲ ರೀತಾ ಬಗ್ಗೆ ಕೇಳ್ತಿದ್ರಲ್ಲ, ಒಂದೇ ಮನೆಗೆ ಇದ್ದರು ಇಷ್ಟು ದಿವಸ. ಮೊನ್ನೆ ಏನೇನೋ ಇವರು ಇವಳ ಮಗಳೂ ಅವಳ ಮಗಳೂ ಸ್ವಲ್ಪ ಏನೋ ಪರ್ದಾಡ್ಕೊಂಡು ಹಿಂಗೆ ಅಕ್ಕ ತಂಗಿಯವ್ರು ಒಳೊಂದೊಳಗೇನೆ, ನಮಗೇನು ಗೊತ್ತಿಲ್ಲ, ನಮ್ಮನ್ನು ಮಾತಾಡಿಸ್ತಾ ಇರಲಿಲ್ಲ, ಇಬ್ಬರಳು ಮಾತಾಡಿಸ್ತಿರ್ಲಿಲ್ಲ, ಇಬ್ಬರಳು ಗೊತ್ತಿರಲಿಲ್ಲ. ಸುಮ್ಮನೆ ಇದ್ಕಿದ್ದಂಗೆ ಮಾತು ಬಿಟ್ಟಿದ್ರು. ಅದಕ್ಕೆ ಇವಾಗ ಒಳೊಂದೊಳಗೆ ಪರ್ದಾಡ್ಕೊಂಡು ಅವಳು ಬೇರೆ ಹೋಗಿ ಇವಳು ಬೇರೆ ಹೋಗಿದ್ಲು, ಬೇರೆ ಮನೆ ಮಾಡ್ಕೊಂಡು ಬೇರೆ ಹೋಗಿದ್ದಾಳು ಗೊಂಬೆಲ್ಲ, ಅವಳು ಬೇರೆ ಇದೆಲ್ಲ ಮಸ್ತಾಗಿ ಆಸ್ತಿ ಮಾಡ್ಯಾಳ ನಮ್ಮ ರೀತಾ ಇವಾಗ. ಬೇಜಾನ್ ಆಸ್ತಿ ಮಾಡ್ಯಾವಳೆ. ಒಟ್ಟಲ್ಲಿ ಚೆನ್ನಾಗಿದ್ದಾರೆ ಮನೆ ಕಡೆಕೇನು. ಇವಾಗ ಒಂದು ಸ್ವಲ್ಪ ಅಕ್ಕ ತಂಗಿಯರ ಮಧ್ಯೆ ಬಿರುಕು ಉಂಟಾಗಿದೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.